ಗೆಡ್ಡಿ ಬರ್ತಾಳ ನೋಡ ಹಂಸರ ಬೆಟ್ಟ, ಎಳ್ನೀರ ಕುಡಿಸಿ ನನಗ ಮಾಡ್ತಾಳ ಟಾಟ. ಗೆಡ್ಡಿ ಬರ್ತಾಳ ನೋಡ ಹಂಸನೂರು ಬೆಟ್ಟ, ಎಳ್ನೀರ ಕುಡಿಸಿ ನನಗ ಮಾಡ್ತಾಳ ಟಾಟ. ಏನ್ ಚಂದ ಐಕಿ ನೋಟ ಹೊಡಿತಾಳ ಕುದಲ ಕಟ್ಟ, ಏನ್ ಚಂದ ಐಕಿ ನೋಟ ಹೊಡಿತಾಳ ಕುದಲ ಕಟ್ಟ. ಕಿಟಿ ನಿಂತಾಗ ಮುಂದ ಹೋಗವಲ್ತ ಮಾಡ್ತಾಳ ನೋಟ. ಗೆಡ್ಡಿ ಬರ್ತಾಳ ನೋಡ ಹಂಸರ ಬೆಟ್ಟ, ಎಳ್ನೀರ ಕುಡಿಸಿ ನನಗ ಮಾಡ್ತಾಳ ಟಾಟ. ಮುಂಜಾನೆ ಬಿಸಿಲಾಗ ಹೊತ್ಕೊಂಡು ಬುಟ್ಟಿ ತಿರ್ಗಾಡಿ ತಿರ್ಗಾಡಿ ಸಾಕಾಗಿ ಹೋತ್ರಪ್ಪ. ಅವನವನು ಹತ್ತು ರೂಪಾಯಿ ಐದಾರು ಮಾಡಿ ಕೊಡ್ತೀನಿ ಬರ್ರಿ, ಒಬ್ರಾರು ಬಣಿಗೆ ಮಾಡ್ರಿ ಮಾರ್ರೆ. ಅವನವನು ಯಾರು ಮುಸುಡಿ ನೋಡಿನೋ ಏನು, ಒಬ್ಬರು ಬಂದು ಮೂಸು ನೋಡೋಲ್ರ. ನಾನು ಜಳಕ ಮಾಡಿ ನಾ ಮಾಡಿಲ್ಲ ಅಂತ ಹೇಳಿದ್ರೆ ಏನು? ಅಲ್ಲ ನಮ್ದು ಬಿಡ್ರಿ ಸುದ್ದಿ. ಆ ಸುಂದ್ರ ಹೋದವ್ರ ಬೆಟ್ಟೆಗೆ ಮೂಲಂಗಿ ಕೊಳ್ತಾವ, ಎಳೆ ಮೂಲಂಗಿ ತೊಗೊಂಬಂತ ಎಳೆ ಕಳಿಸಿದ್ಲು. ಮೂಲಂಗಿ ಬೆಂಕಿ ಹಚ್ಚರಿ, ಉದ್ರಿ ಎಳ್ನೀರು ಕುಡ್ದು ಹೋಗಿನಿ. ಎಳ್ನೀರು ರೊಕ್ಕಾರ ಕೇಳಕ್ಕೆ ಬರೋದು ಬೇಡ, ಅದ್ರ ಹೆಣ ಐತ್ಲಿ ವ್ಯಾಪಾರ ಬೇಡ ಆಗೈತೆ ಏನದಕ್ಕೆ ಯಾಕೆ ಬೇಕು ಬಿಡ್ರಿ. ಅವ್ರ ವ್ಯಾಪಾರ ಅವ್ರಿಗಿದ್ದದ್ದು, ನಮ್ಮ ವ್ಯಾಪಾರ ನಮಗಿದ್ದದ್ದು.
ನೋಡೋಕ ಸಿರಿಮತಿನಂಗೆ ಇರ್ತಾನೆ ನಮ್ ಸ್ವಾಮಿ. ಮೆದುವಾದ ಆಕಿ ಹೂವಿನಂತ ಹಸರು ನಮ್ ಸ್ವಾಮಿ. ಮೊನ್ನೆ ಎಳ್ನೀರು ಕುಡ್ದಾಗೇನು ಪಿಂಡ್ರಿ ಮಗ ರೊಕ್ಕ ಕೇಳಕ್ ಹೋದ್ರೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ಅಂತಾನ. ಇವತ್ತು ಸಿಕ್ಕನ ಇವನು ಮಾತ್ರ ಬಿಡುದಿಲ್ಲ, ಕಿತ್ಕೊಂಡ ಹೊಕ್ಕಿನ. ಅವಾಗೇನು ಒದ್ರದ್ರ ಕೇಳಂಗಿಲ್ಲ, ನಾನ ಬಡದ್ರ ಆತು.
ಸುಂದರಿ ಅಂತ ಬರ್ರಿ ನಾಲಿಗೆ ಮ್ಯಾಗ. ಆ ಎಷ್ಟು ಮಸ್ತ್ ಕಾಣಕತ್ರಿ, ಗುಲಾಬ್ ಜಾಮೂನ್ ಕಣ ಕಾಣಕತ್ತಿರ, ಗುಳುಮ್ ಅಂತ ನುಂಗಿ ಬಿಡ್ಲ ನನಕತ್ರಿ.
ರೊಕ್ಕ ತೆಗಿ, ಮೊನ್ನೆ ಕುಡ್ದಾಗಿದ್ದಲ್ಲ ರೊಕ್ಕ.
ಸರಿ ಕೊಡಲ್ರಿ ನಾ
ರೊಕ್ಕ
ರೊಕ್ಕ ಬಿಡ್ರೆ ಬಾಯ್. ಅವಾಗ ಬೇಕಾದ್ರೆ ರೊಕ್ಕ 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 ಅಂತ ಸಾಯ್ತಿರಲ್ಲ, ಸಾಯ ಮುಂದೆ ಮೈ ಮೇ ಹಾಕೊಂಡು ಸಾಯ್ತೀರಿ ಏನು? ಹಿಡ್ದನ ದುಡ್ದದ್ದು ಏನು ಮಾಡಿದ್ರಿ? ಏ ನಿಮ್ಮ ಇದೊಂದು ಹಾಂ ಬ್ಯಾಂಕಿಗೆ ಕಟ್ರಿ ನೋಡೇನಲ್ಲ ಎಂಬತ್ತು.
ಬ್ಯಾಂಕಿಗೆ ಕಟ್ಟೀನಿ. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮಾವಗ ಹೇಳ್ತೀನಿ ಮಗನ, ನಾ ಮಾತ್ರ ಸುಮ್ಮನೆ ಬಿಡಲ್ಲ.
ನೋಡಿ ಸಣ್ಣ ಸಣ್ಣ ವಿಷಯಕ್ಕೆ ನಿಮ್ಮ ಅವನ್ ಯಾಕೆ ಕರೆಸ್ತೀರಿ? ಪಾಪ ತಂಡ್ಯಾಗ ಬಂದು ಬಚ್ಚಬಾಯಿ ಮಾಡ್ಕೊಂತ ಹಂಗೆ ಕುಂದ್ರಬೇಕೇನು? ಈ ಸೀಸನ್ ನೀನು ಅಂದ್ಬಿಡು ಎಲ್ಲಪ್ಪ ಜಾತ್ರೆ ಜೈ
ಹ್ಞೂ, ನಾ ಅಲ್ದ ಮತ್ ನಮ್ಮ ಮುಂದೆ ಕರೆಸ್ಬೇಕು ಇವ್ರ ಕಂಪ್ನಿಗೆ.
ಕರ್ ಸೈಡ್ ಪಾರ್ಟ್ ಕರ್.
ಏಯ್ ಮುಚ್ಚಬಾಯ್, ನಮ್ಮ ಮಾವ ಅಲ್ಲ, ಮಾವ ಮಾವ.
ಓ ಮಾವ, ನಿಮ್ಮ ಮಾವಲ್ಲ ಅವ್ರ ಮಾವನ ಕರೆಸ್ರಿ ಹೆದ್ರ ಮಗ ಅಲ್ಲನ. ದಂಡಿಗೆ ಹೆದ್ರಲ್ಲ, ದಾಳಿಗೆ ಹೆದ್ರಲ್ಲ, ಹುಡ್ಸಿದ ತಂದಿಗೆ ಹೆದ್ರಲ್ಲನ. ಆ ಈ ಮಂಗ್ಯಾನ ಮಕ್ಕಳಿಗೆ ನಾನು ಯಾಕರೆ ಹೆದರ್ಬೇಕು? ಮಾವ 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 ಅಂತೀರಿ, ನಿಮ್ಮ ಮಾವೇನು ದೊಡ್ಡ ಲಾಡೇನು
ನಮ್ಮ ಮಾವ ಅಂದ್ರೆ ಏನಂತ ತಿಳ್ಕೊಂಡಿನಿ?
ಏನ ಅಂತೀರಿ?
ನಮ್ಮ ಮಾವ ಅಂದ್ರೆ ಏನಂತ ತಿಳ್ಕೊಂಡಿ?
ಗಂಡಸ
ನಾ ಏನ್ ಟೋಲ್ಗೇಟ್ ಅಂದೇನ? ಏಯ್ ಮತ್ತೆ ಬಾಯ್.
ಓ, ಅದನ್ನು ಮಾಡ್ತಾನೇನು?
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ರಾಮದುರ್ಗ ಕ್ರಾಸ್ನ್ಯಾಗ ಒಂದು ಬಾರ್ ಅಂಗಡಿ ಐತೆ, ಗೊತ್ತೇನು?
ಬಾರ್ ಅಂದ್ರೆ ಇದು ಸರಿಯಾದ ಅಂಗಡಿ ಅದಲ್ಲ ಬಾರ್.
ಸ್ಯಾಂಡ್ ಸ್ಟೋನ್. ಹಾ, ಆ ಬಾರಿಗೆ ಕಿಂಗ್ ಅದ ನಮ್ಮ ಮಾವ.
ಓ, ಅಂದ್ರೆ ಬಾರ್ ಓನರ್ ಏನ್ರಿ?
ಬಾರ್ ಓನರ್ನ ಶ್ರೀಮಂತ ಮಾಡಿದ ಮಾವ ಅದ ನಮ್ಮ.
ಅಂದ್ರೆ ಬಾಟ್ಲಿ ಆರ್ಸಿ ಆರ್ಸಿ ಅವ್ರಿಗೆ ಕೊಡ್ತಾನೇನು?
ಏಯ್, ಎದ್ದು ಬಾಟ್ಲಿನ ಖಾಲಿ ಮಾಡ್ತಾನವ.
ಖಾಲಿ ಅಂದ್ರೆ ಸಣ್ಣಗೆ ತೊಗೊಂತಾನೆ.
ಹಾ, ಜಳಕನು ಮಾಡ್ತಾನೆ ಅಪ್ಪ ಅದ್ರಾಗ.
ಓ, ಚಲೋ ಆತಲ್ರಿ ಹಂಗಾದ್ರ. ನೈಂಟಿ ಕುಡ್ಸೋದೈತಿ, ಖಾಲಿ ಹಬ್ಸೋದೈತಿ, ನಿಮ್ ಓಡ್ಸ್ಕೊಂಡು ಹೋಗೋದೈತಿ.
ಅಯ್ಯೋ, ನೈಂಟಿ ನೈಂಟಿ ಅದಕ್ಕ ತಗೋಬೇಕು, ಬರೇ ಕಣ್ಣಾಗ ಹಾಕೊಂಡು ಹರಿಯಕನ್ ಬೀಳ್ತಾನವ ಅಲ್ಲೇ.
ಓ, ಕುಡ್ಕೊಂಡ್ ಸುದ್ದಿ ಹಾಕ್ಬಿಡ್ರಿ ನಮ್ ನಿಮ್ ನಡುವ.
ಕುಡುಕ ಅನ್ಬೇಡ, ಅವ ಕುಡುಕ ಇರ್ಬೋದು, ಆದ್ರ ಕೆಡಗನಲ್ಲ. ಕುಡದೇ ಇದ್ದಾಗ ರಾಮ, ಕುಡಿದ್ರೆ ರಾವಣ.
ಓ ರಾವಣ ಬಾಯಿಲಿ, ರಾವಣನ ಸುದ್ದಿ ಬಿಡು, ರಾಮನ ಬಂದೈತಿ ಇಲ್ಲಿ. ಅವನು ಹನು ಜೋತಾಡ್ಕೊಂಡು ಬರಕತ್ತ ನೋಡು. ಈಗ ಬೀಳ ಇನ್ನೊಂದು ತಾಸಿ ಬೀಳ ಅಂತಂದು ಯಾರು ನೋಡವ್ ಮಾತಾಡ್ಸ.
ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಈ ಎಣ್ಣೆಗಿರೋ ಕಿಕ್ಕು ಯಾವ ಹೆಣ್ಣಿನ್ಯಾಗೂ ಇಲ್ಲ. ಅಪ್ಪ ಕಟ್ಕೊಂಡ್ ಏನ್ತಿವಪ್ಪ ಬರಬೇಡಪ್ಪ ಅಂದ್ರೆ ಬಿಟ್ಟು ಬಿಡ್ತೀವಿ, ಇದನ್ನು ಬಿಡಕ್ಕಾಗೋದಿಲ್ಲ. ಏನ್ರಿ ಈ ಕಲಿಯುಗದ ಕುಡ್ಕೊಂಡ್ ಲೈಫ್ನೊಳಗ ಬಾದಾಮಿ ಗಿಡ್ಡು ಬೇಕು ನನಗೆ ಸುಂದರ. ಮಾವ ನನ್ನ ಮದುವೆ ಆಗು, ಮಾವ ನನ್ನ ಮದುವೆ ಆಗು. ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಯಾಕೆ ಬಂದಿಲ್ಲ ಸುಂದ್ರಿ?
ಯಾಕ ಬಂದಿಲ್ಲ ಸುಂದ್ರಿ ಯಾಕ?
I I ಮಾಮ ಬಂದ, ಮಾಮ ಬಂದ.
ಅಯ್ಯೋ, ಇವೆರಡು ಇವಾದವು.
ಇಲ್ಲಿ ನೋಡಿಲ್ಲಿಗ, ಆ ಪ್ಯಾನ್ಯಾಗ ತುರುಕ್ತೀನಿ ನಿನ್ನ. ಸರಿ ಹಿಂದಕ್ಕ ಕೆಸಬಾಯಿ. ಮಾವ ನಂದು ಕುಡಿ ಬಾರ.
ಏಯ್, ದೂರ ನಿಂತದ್ರ ನಿನ್ನ ನೋವು ಮೈ ಮೇಲೆ ಆಗ ಬರ್ತೀಯಲ್ಲ. ನಿನ್ನ ಎಳ್ನೀರು ನಾನು ಮೈ ಮೇಲೆ ಬಿದ್ದರೆ ಉಳಿತೀನಿ ನನ್ನ ಮೀನ ಯಾ ಸತ್ತೋಗ್ಬಿಡ್ತೀನಿ.
ಹತ್ತು ರೂಪಾಯಿ ಎರಡು, ಹತ್ತು ರೂಪಾಯಿ ಎರಡು, ಹತ್ತು ರೂಪಾಯಿ ಎರಡು ಮೂಲಂಗಿ. ಅಣ್ಣ ಯಾರು ಬಂದು ಬಣಿಗೆ ಮಾಡ್ರೋ ಯಪ್ಪ. ಹತ್ತು ರೂಪಾಯಿಗೆ ಐದು ಇಲ್ಲ ಪುಕ್ಷಟರ್ ಕೊಡ್ತೀನಿ, ಒದಗಿಕೊಂಡು ಬರ್ರಿ. ಹೆದ್ರಕ್ಕೆ ಹೋಗ್ಬೇಡ್ರಿ, ಸ್ವಂತ ನಮ್ಮ ಗೊಬ್ಬರದ ಬೆಳೆದ ತರಕಾರಿ ಐತಿದು.
ಏನಪ್ಪ ಸ್ವಂತ ನಿನ್ನ ಗೊಬ್ಬರದಾಗ ಬೆಳೆದದ್ದ?
ಫೋನಲ್ಲೇ ಕಿವಿಯರ್ ಕೇಳಿಸ್ತಾವಿಲ್ಲ ನಿನಗ? ಸ್ವಂತ ನಮ್ಮ ಗೊಬ್ಬರ ನಮ್ಮ ಗೊಬ್ಬರ ನಮ್ಮ ಗೊಬ್ಬರದ ಬೆಳೆದ ತರಕಾರಿ ಇದು.
ಏನಂತ ನೀವ
ಯಾರನ್ ಕೇಳ್ತಾ ನೀವ?
ಓ ನಮ್ಮ ಗೊಬ್ಬರ ಅಂದ್ರೆ ಇದಲ್ಲಲೇ, ಓ ಸಾವಯವ ಗೊಬ್ಬರದಾಗ ಬೆಳೆದಿದ್ದು ಅಂತ ಹೇಳಿದೆನ.
ಹಂಗ
ಈ ತರಕಾರಿ ಒಂದು ಸಲ ತಿಂದು ನೋಡು, ನಿನಗೆ ಜೀವನ ಪರ್ಯಂತ ಯಾವ ರೋಗನೂ ಬರಂಗಿಲ್ಲ, ಯಾವ ಚೆಕ್ ಬ್ಯಾನಿನೂ ಬರಂಗಿಲ್ಲ.
ನಿನ್ನ ತರಕಾರಿ ತಿಂದ್ರೆ ಅವ್ರ ರೋಗ ಬರೋದಿಲ್ಲ.
ಬರಲ್ಲ, ಇದು ನಾನೇ ಗ್ಯಾರಂಟಿ ಪಕ್ಕ.
ಅವನ್ ದಿಟ್ಟಿಸಿ ನೋಡ್ರಿ, ಅವನ ರೋಗಿಷ್ಟು ಪೇಷಂಟ್ ಇದ್ದಂಗದನು. ಹೆಂಗೆ ಕಾಣ್ತಾನೆ ಹೇಳ್ರಿ ಅವ? ಆ ಸಿನಿಮಾ ನೋಡಕ್ಕೆ ಹೋದಾಗ ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡ್ರಿ ಅದು. ನನ್ನ ಹೆಸರು ಮುಖೇಶ್. ನಾನು ಆರು ವರ್ಷದಿಂದ ಬೀಡಿ ಸೇದುತ್ತಿದ್ದೆ. ಬೀಡಿ ಸೇದಿ ಸೇದಿ ಈಗ ನನ್ನ ಕರುಳಿಗೆ ಕ್ಯಾನ್ಸರ್ ಆಗಿದೆಯಂತೆ. ನನ್ನ ಕರುಳನ್ನು ಕತ್ತರಿಸಿ ತೆಗಿಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ಧೂಮಪಾನ ಮಾಡದಿರಿ, ಮಾಡಲು ಬಿಡದಿರಿ. ಧೂಮಪಾನ ಮಾಡಿದರೆ ಬೆಲೆ ತೆರಿಬೇಕಾದೀತು.
ಅದೆಲ್ಲ ಓಕೆ.
ಯಾರು
ಸಿಕ್ಕಾವಿ ಇದು ಗೊತ್ತಬೇಕು. ಅವಂದು ಮುಗಿದ ತಕ್ಷಣ ನಿಂದು ಚಲೋ.
ಯಾರ್ದು?
ನಿಂದು ಇಲ್ಲಿ ಒಟ್ಟು ಸಾಕೆ ಹರಿದಿರ್ತಾರ, ಮೂಗ್ನ್ಯಾಗ ಪೈಪ್ ಹಾಕಿ ಒಂದು ಮಂಚದ ಮ್ಯಾಲ ಒಂದು ಮಂಚ ಇರ್ತೈತಿ, ಮಂಚದ ಮೇಲೆ ಕುಂದ್ರಿಸಿರ್ತಾರ. ಚಲೋ. ಏನಾಯ್ತು ನನ್ನ ಬದುಕು? ಮೊದಲ ಮೊದಲ ಥರ ನನ್ನ ಬದುಕು ಸಾಧ್ಯನೇ ಇಲ್ಲ. ಮುದ್ದಾದ ಎರಡು ಮಕ್ಕಳು, ಕೆಂಪನ ಗಂಡ, ಛೆ, ಈ ಹಾಳಾದ ಈ ತಂಬಾಕು ನನ್ನ ಜೀವನವನ್ನು ಹಾಳು ಮಾಡಿಬಿಡ್ತು. ನಸುಬುಡಿ ತಿಕ್ಕದಿರಿ, ತಂಬಾಕು ತಿನ್ನದಿರಿ.
ಎಲ್ಲ ಓಕೆ ಇದೇನು?
ಅವನ್ ತರಕಾರಿ ತಿನ್ಬೇಕಂತ ಇಲ್ಲೈತ್ ನೋಡು ಬ್ರ್ಯಾಂಡ್ ಲೇಪಿ. ಇದು ಬ್ರ್ಯಾಂಡ್ ಅಂದ್ರ ಒಂದೊಂದು ಬ್ರ್ಯಾಂಡ್ನಾಗ ಒಂದೊಂದು ರುಚಿ ಅಂತ ಹೇಳಕ
ಏನ ಕುಡಿಯಲ್ಲಪ್ಪ?
ನಿನ್ನ ರುಚಿಗೆ ಇಷ್ಟ ಬೆಂಕಿ ಹಾಕ. ಮೊದಲ ನೀನು ಶುಚಿಯಾಗಿರೋದು ಕಲಿ, ಅದನ್ ಬಿಡು, ನಂದು ಕುಡಿ.
ಎಲ್ಲರ ಒಗದಿದೆ.
ಅಲ್ಲಿ ಚಾಯ್ಸ್ ಬೇಕನ?
ನೀ ಏನು
ಕೆ ಎಸ್ ಡಿ ಎಸ್
ಇದು ಇಲ್ಲೈತ್ ನೋಡಿ ತಗೊಳ್ಳಿ.
ಯಪ್ಪ, ಅದು ಡಿ ಎಸ್ ಅಷ್ಟ, ಅದ್ರ ಒಳಗಿರೋದು ಚಾಯ್ಸ್ ಅದ.
ಅದನ್ನ ಯಾಕೆ ಕೇಳ್ತಿ ಬಿಡಲಿ.
ಅಯ್ಯ
ನೀನು ಈಗ ಬರೇ ಎಳ್ನೀರು ಕುಡಿ ಮಾವ, ಎಳ್ನೀರು ಕುಡಿ ಮಾವ ಅಂತಿ. ನೀ ಏನು ಕುಡಿಸ್ಲಿಲ್ಲ, ನಾನೇನು ಕುಡಿಲಿಲ್ಲ.
ಅಯ್ಯ, ನಾ ಕುಡ್ಸಕಂತೇಳಿ ರಾತ್ರಿ ಮನೆಗೆ ಬಂದಿದ್ನ್ಯಾ, ನೀ ಕುಡುದು ನಿಷೇಧಾಗ ಅರಿವಿಲ್ದಂಗ ಹರ್ಯಾಕೊಂಡ್ ಬಿದ್ದಿದ್ಯಪ್ಪ.
ನಾವು ಹರಿದಿರ್ಲಾರ್ದಂಗೆ ಆಟಕ್ಕಂದಿತ್ತಿದ್ಲೆ ಹಿಂಗೆ ಎದೆ ಮ್ಯಾಗದ ಹಂಗೆ ಹಿಡ್ಕೊಂಡು ಹಿಂಗ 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 ಮಾಡಿ ಎಬ್ಸ್ಬೇಕು. ಎದೆ ಮ್ಯಾಗದ ಹಂಗೆ ಹಿಡ್ಕೊಂಡು ಹಿಂಗೆ ಮಾಡಿ ಎಬ್ಸ್ಬೇಕು ಹಿಂಗ.
ಹಂಗ ಮಾಡಿ ಎಬ್ಸಿದೆ, ನೀ ಹೇಳಿಲ್ಲ.
ಹೇಳಲ್ಲ. ಓ ಕುಡ್ದು ಕುಡ್ದು ಲಿವರ್ ಏನಾರ ಫೇಲ್ ಆಗ್ಬಿಟ್ಟವಣ. ತಡೆಯಪ್ಪ, ಕೃಷ್ಣ ಮೇಸ್ತ್ರಿ ಹೋದಂಗೆ ಮತ್ತೆ ನಾ ಬೋಡಿ ಮನೆಗೆ ಹೋಗ್ಬಿಟ್ಟೇನಿ. ಹೋಗಿ ಒಂದು ಎರಡು ಗುಳಿಗೆ ತಗೊಂಬರ್ತೀನಿ.
ಏ ಅವನು ಅಕ್ಕೊಂದು ಹೇಳ್ತಾನೆ, ಇವ ಒಂದು ಗುಳಿಗೆ ಅಲ್ಲಲೇ ಎಲ್ಲರೂ ವ್ಯಾಪಾರ ಬೋಣಿಗೆ ಆಗಿಲ್ಲ ಅಂತ ವ್ಯಾಪಾರ ಮಾಡಿ ಪಾಪ.
ನೀ ಮಾಡಿದೇನು?
ಹ್ಞೂ, ನನ್ನ ಮದುವೆ ಆಗಿಲ್ರಿ ಇನ್ನು.
ತೋ ನಿಮ್ಮ ಮೌನ, ನಾ ಒಂದಕ್ಕೆ ನೀ ಒಂದು ಗಡದಲೇ. ನೀ ಎಳ್ನೀರು ಕುಡ್ದೆ? ಎಳ್ನೀರು
ಓ ಮೊನ್ನೆ ಕುಡ್ದಿನ
ನೀರು ಹೆಂಗದು? ನೀರು ಹೆಂಗದು?
ಐದೆಲ್ಲ ಒಂದ ಕುಡ್ದೇನಪ್ಪ.
ನಿಮ್ಮ ಐದಲ್ಲಲ್ಲಿ
ಟೇಸ್ಟ ಅಮೃತ, ದೇವತೆಗೆ ಅಮೃತ ಕುಡ್ದಂಗಾತ.
ಅಕ್ಕತ್ತಪ್ಪ, ದೇವತೆ ಕೈಯಿಂದ ಅಮೃತ ಕುಡ್ದಂಗೆ ಆಕತಿ. ಯಾಕಂದ್ರ ಹರ್ಯದಾಗಿದ್ದಾಗ ಹಂದಿ ಸಮೇತ ಚಂದ ಕಾಣ್ತತ್ತಂತ. ಏನ್ ಮಾಡಕತ್ತಿಲ್ಲ
ದಿಕ್ಕ ಬದಲಾದಂಗ ಆತ್ ನನಗೆ.
ನೀ? ಏನ್ ಮಾಡಕತ್ತಿ ಅದನ್ನ ಹೇಳ ನನಗೆ.
ನಾವು ಹಂದಿ ಹಿಡಿಯಾರಪ್ಪ.
ಹಂದಿ ಹಿಡಿಯಾರ
ಹಾ,
ಈ ಬಲಿ ಯಾಕೆ ನನಗೆ ಹಾಕಿ ಲೋ ಮರಾಯ?
ಪಂಚಾಯತಿ ಬಸಣ್ಣ ಫೋನ್ ಹಚ್ಚಿದ್ದ. ಫೋನ್ ಹಚ್ಚಿನೇ ಹಂದಿ ಭಾಳ ಈಗ ಬರ್ಲಿ ಹಿಡ್ಕೊಂಡು ಹೋಗ್ಬರ್ರಿ ಅಂತಂದು. ಅದಕ್ಕಾಗಿ ಬಂದಿದ್ವಪ್ಪ. ಒಂದು ಹಂದಿ ಹಿಂಗ ಪಾಸ್ ಆತ್ ಪಾಸ್ ಆತ್ ಅನ್ನೋದ್ರಾಗ ನಿನಗ ಒಗದು ಬಿಟ್ನದು. ಒಯ್ಯಕ್ಕೆ ಹೋಗಿದ್ನ, ನಿನಗೆ ಬಿತ್ತದ.
ಹೌದು, ಅದು ಕೈಯಕ್ಕೋಗಿ ನನಗೆ ಬಿತ್ತ.
ಹಾಂ ಹಾಂ,
ಇರ್ಲಿ ಬಿಡು ಪಾಪ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಾನು ಒಪ್ಕೊಂತೀನಿ, ಇಲ್ಲ ಅಂತ ನಾನು ಎರಡು ಕಾಲ ಮ್ಯಾಕೆತ್ತು ರುದ್ರ ಬಿಲೇಟ ಬಿಳ್ಳೆಲ್ಲ ಪಂಡ್ರೆ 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 ಅನ್ನಕತ್ತಿದ್ದಿ. ಬಿಲ್ಲೆಟ್ ತಗೊಂಡೆ ಮಾಡವ.
ನೀ ಮೊದಲ ಒಯ್ಕೊಂಡು ಭಾಳ ಚಲೋ ಮಾಡಿದೆಪ್ಪ.
ಹ್ಮ್
ಇಲ್ಲಂದಿದ್ರೆ ನೀನು ಎರಡಕ್ಕೆ ಕೊಯ್ದು ಒಗದ ಬಿಡ್ತಿದ್ದೆ.
ಓಯ್ ಏನ್ಲೇ
ಓ
ಬಾಯ್, ಆ ಏನಲ್ಲಿ ಏನು ಓ
ಕಿವಿ ಕಿವಿ.
ಕಿವಿಯಾ?
ಹಾಂ ಹಾಂ,
ನಿಮ್ಮ ಎರಡು ಕಾಲ ಮ್ಯಾಕ್ ಎತ್ತಿ ಹಿಡ್ದಿದ್ದಿ, ಕಿವಿ ಎಲ್ಲಿ ಬರ್ತಾವ ಅಲ್ಲಿ?
ಹಂಗಲ್ಲಪ್ಪ, ಈ ಕುತ್ತಿಗೆಗೆ ಕಾಲು ಕೊಟ್ಟು ಎರಡು ಕಾಲು ಮ್ಯಾಗ ಎತ್ತಿ ಹಿಡಿದ್ರ ಹಂದಿಗೆ ಮಿಸಿಯಾಡಕ್ ಬರೋದಿಲ್ಲ.
ಏಯ್, ಅದ್ರ ಕಿವಿ ಯಾಕೆ ಹೋಯ್ತಿರ್ಲಿ?
ಅಯ್ಯ
ಪ್ರಾಣಿ ಹಿಂಸೆ ಮಾಡಬಾರ್ದು ಗೊತ್ತಾ?
ಹುಚ್ಚು ನನ್ನ ಮಗನ, ಬೆಂಗಳೂರಿಗೆ ಹೋದಾಗ ಬರೀ ಹಂದಿನ ತಿಂದು ಬಂದಿದ್ದಲ್ಲ, ಅದು ಬರೋದಿಲ್ಲ. ಯಾವ ನಿಮಿಷ ಅಲ್ಲ ಮಗ ನಾವು.
ಕಾಡಂದಿ ತಿಂದಿದ್ದೆ ಅದನ್ನ ಹೇಳ್ತಾನ ನಾವು.
ಹ್ಞೂ ಅವು ಗುರ್ತಪ್ಪ, ನಾವು ಗುರ್ತ ಮಾಡಿಬಿಟ್ಬಿಡ್ತೀವಿ.
ಹೌದು ಬಿಡು. ಗುರ್ತಂದ್ರ
ಅಂದ್ರೆ ಕಿವಿ ಹಿಂಗತ್ತೆ ಡಿಸೈನ್ ಮ್ಯಾಗ ಕಟ್ ಮಾಡಿದ್ರೆ ಇದು ನಮ್ದ ಹಂದಿ ಅನ್ನೋದು ಗೊತ್ತಾಗತ್ತೆ.
ಓ, ನೆನಪಿನ ಶಕ್ತಿ ಉಳಿತೈತೆ.
ಗುರ್ತ ನಮಗ.
ಹಾಂ, ಯಾವ ಊರವಲ್ಲೇ ನೀ?
ನಂದಿಲ್ಲೇ ಶಿವಪುರಪ್ಪ.
ಸುರಪುರ. ಸುರಪುರ.
ಸುರ್ಪುರ ಅಲ್ವಾ ನಿಮ್ಮ ಶಿವಪುರ?
ಓ, ನಂದ ಅಲ್ಲೇ ಆಳು.
ನಿಂದೆಲ್ಲೈತಿ?
ಅಲ್ಲಿಗೆ ತಿಂತೀನಿ.
ಮೊಲಂಗಿ ತಿಂತೇನೆ, ಭಾಳ ತೆಗಿಯಲ್ಲ ಯಾವ
ಅದ ಅಲ್ಲ, ನಂದು ತಿಂತೀನಿ.
ನಿಂದ ತಿಂತಿದಿ?
ಹಾಂ,
ನಿಂದ ಯಾಕೆ ತಿಂತಿಲೇ?
ತೋ ಇವನ ಬಿಡು, ಮತ್ತೆ ನಿನಗೆ ತಿನ್ಸದಾಕತ್ತ.
ನಿಂದ ಯಾಕೆ ತಿಂತಿ?
ಅದ ಅಲ್ಲೋ ಮರೆಯ, ಲಿಂಗ್ಸೂರ್ ಹತ್ರ ತಿಂತೀನಿ, ಬ್ರಿಡ್ಜು ಮೋನಪಾಜ.
ಹ್ಞೂ, ತಿಂತೀನಿ ಮೌನೇಶ್ವರ ಅದಾನ ಊರು.
ಅದು ನಂದು
ಹಾಂ, ಅಂದಂಗ ಆಸ್ತಿ ಹೊಲ ಮನಿ ಎಲ್ಲ ಅಲ್ಲೇ ಇರ್ಬೇಕ.
ಎತ್ತಲ್ಲ, ಎಲ್ಲ ನಿಗರು ಬಿಡದೆ ಚಟಕ್ಕೆ ಹ್ಯಾಬಿಟಿಗೆ ಬಿದ್ದು ಬಿಟ್ಟಿದ್ನಿ, ಇಕ್ಕಿರ್ಸಿನಿ ಒಟ್ಟು.
ಹ್ಞೂ, ಇಕ್ಕರ್ಸಿದಿ ಮತ್ತೆ ಆಸ್ತಿನ ಇಲ್ಲ ಹಂಗಾರ.
ಆಯ್ತು, ನಮ್ಮ ಅಜ್ಜಂದ ಐತಿ, ವಿರೂಪಾಕ್ಷಪ್ಪ ಅಜ್ಜಂದ ಐತಿ, ಅಲ್ಲಿ ಹೋಗ್ಬೇಕೀಗ.
ಹಾಂ, ಅದನ್ನ ನಿಗರ್ ಬಿಡ್ಬೇಕಂತ ಹೊಂಟೇನು?
ಅಲ್ಲಿ ಹೋಗ್ಬೇಕಲೇ.
ಅದು ಎಲ್ಲೈತಿ?
ಕುಡಿತೀನಿ,
ಕುಡಿ ಕುಡಿ. ಆಸ್ತಿ ಅಂದಲ್ಲ ನಿಮ್ಮ ಅಜ್ಜಂದು ಎಲ್ಲೈತಿ ಅದು?
ಅದ ಕುಡಿತೀನಿ,
ಆಸ್ತಿ ಆಸ್ತಿ ಹೇಳು.
ಅದ ಕುಡಿತೀನಿ ಲೇ.
ಏ ನಿಮ್ಮ ಎಷ್ಟು ಬೇರೆ ಕೊಡ್ತೀನಿ ಆಗ ಮೊಳ ಮೊಳ ಕುಡ್ತೀನಿ ಕುಡ್ತೀನಿ, ಏನು ಆಟ ಹಚ್ಚಿದನ ಅರ್ಧ ಮಾಡಿಟ್ಟೆ ಅದನ್ನ.
ಅದ ಅಲ್ಲಲ್ಲಿ ಬಳ್ಳಾರಿ ಜಿಲ್ಲಾ ಹತ್ರ ಐತಲ್ಲ, ಕುಡಿತೀನಿ. ಅವ್ರು ಅಲ್ಲಿಂದ ಬಂದರು ನೋಡಿ, ಬಳ್ಳಾರಿಯಿಂದ ಬಂದರು ಇವ್ರು ಐದು ಮಂದಿ.
ಹಾ, ಕುಡ್ತಿ ಕುಡ್ತಿ.
ಹಾ, ಆ ಊರಾಗ ಐತೆ, ಅಲ್ಲಿಗೆ ಹೋಗ್ಬೇಕು ಈಗ.
ಹಾಂ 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 ಹಾಂ, ಅಲ್ಲಿ ಹೋಗ್ಕಾನ? ಹಾಂ, ಅಡ್ಡಿಲ್ಲಪ್ಪ, ಹೋಗ್ತಂತೆ. ಹಿಂಗಾಗಿ ಪಂಚಾಯತಿ ಭಾಷಣವ್ರು ಕರ್ಸಿದ್ರಲ್ಲ, ಹೋಗಿ
ಹ್ಞೂ, ಸರಿ ಸರಿ. ನನ್ನ ಮಗನ ಇದೊಂದು ಕುಡ್ದು ದೊಚ್ಚು ನಿಶೆ ಹೇಳ್ದೊಡ್ಸೋಗ್ಬಿಟ್ಟವ. ಅಟ್ಟು ಹೊಲಸನ ಆಡ್ತಾನ ನೋಡ್ರಿ ಮಗ ಇವ.
ಓಯಪ್ಪ, ಹಂದಿ ಹಿಡಿಯೋದಂತೇಳಿ ಕೀಳಾಗಿ ಕಾಣಬೇಡ, ದೊಡ್ಡ ಕೋಟ್ಯಾಧೀಶ್ವರನ.
ಕೋಟ್ಯಾಧೀಶ್ವರ ಏನು ಒಂದು ಎರಡು ಮೂರು ಲಕ್ಷ ರೂಪಾಯಿ ಐತೆ ಅಲ್ಲಿ ನಿಂತಾಕ ಗೊಂಜಾಳ ಮಾರಿದ್ದ.
ಹಾ ಯಪ್ಪ, ನನ್ನ ಮನೆ ಬಾಗ್ಲ ಕಾಯ್ತಾನಲ್ಲ ವಾಚ್ಮನ್, ಅವಾಗ ಮೂರುವರೆ ಲಕ್ಷ ರೂಪಾಯಿ ತಿಂಗಳ ಪಗಾರ ಕೊಡ್ತೀನಿ.
ಮೂರುವರೆ ಲಕ್ಷ ರೂಪಾಯಿ ಪಗಾರ.
ಹ್ಞೂ
ಏ ನೀನು ದೊಡ್ಡ ರಿಚ್ ಪಾರ್ಟಿ ಬಿಡ್ಲೆಪ್ಪ.
ಹ್ಞೂ ಅಷ್ಟೇ ಅಲ್ಲ, ಎರಡೂವರೆ ಕೋಟಿ ರೂಪಾಯಿ ಬರೀ ಬಚ್ಚಲಕ್ಕ ಖರ್ಚು ಮಾಡಿನಪ್ಪ ನಾ ರೊಕ್ಕ.
ಹ್ಞೂ, ಎರಡೂವರೆ ಕೋಟಿ ರೂಪಾಯಿ ಬರೀ ಬಚ್ಚಲಕ್ಕೆ ಖರ್ಚು ಮಾಡ್ಯಾನಂತವ.
ಓ, ಎರಡು ಕೆ ಜಿ ಮೂಲಂಗಿ ಅಂತ.
ಏ ನೀನು ಸುಮ್ಮನೆ.
ಏಯ್, ಯಾಕೆ ಲೇಸರ್ ಯಾಕೆ ಹಾಕ್ತಿ?
ಬಿಡು. ಏ ಅಪ್ಪಿ, ಎರಡೂವರೆ ಕೋಟಿ ರೂಪಾಯಿ ಬಚ್ಚಲಕ್ಕೆ ಖರ್ಚು ಮಾಡಿ ನಿಂದಿಲ್ಲ, ಅದೇ ಏನು ಸ್ನಾನ ಮಾಡಕ್ಕ ಬಿದ್ದು ಉಳ್ಳಾಡಕ್ಕ?
ಹಂಗಲ್ಲಣ್ಣ, ಇದು ನಾವೀಗ ಹಂದಿ ಹಿಡಿಯಕ್ಕೆ ಹೋಗಿರ್ತೀವಲ್ಲ, ಮೈಕೈ ಎಲ್ಲ ಬ್ಯಾನ್ ಆಗಿರ್ತಾವು, ಅದಕ್ಕೆ ಸ್ವಿಮ್ಮಿಂಗ್ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಕಟ್ಸೀನಿ.
ಅದ ಅದೇ ಅದು ಇದು ನಿಂಗೆ ಹೆಂಗೆ ಹೇಳ್ಬೇಕಂದ್ರೆ ತಡಿ.
ಹಾಂ,
ಹೌದು, ದೋಣಿ ಎತ್ತಿಗೆ ನೀರು ಕುಡಿಸೋಲ್ಲ ದೋಣಿ.
ಓ, ಪಾಲಕ್ ಸೊಪ್ಪು ಕೊಡ್ಬೇಕಂತ ಮತ್ತ.
ಯಾವ ಕಿವಿಯರ ಕೇಳ್ತಾವಿಲ್ಲ ಅವನು.
ಎರಡು ಡೈಪರ್ ಡಮ್ ಅಂದವ್ ರಾಮಗೆಳೆ ನಾಲ್ಕು ಇಲ್ಲ.
ಮತ್ತೆ ಯಾಕೆ ಸುಮ್ಮನೆ ಆಗಿರ್ಲಿ?
ಸುಮ್ಮನೆ ಸುಮ್ಮನೆ.
ಇಲ್ಲ ಮೂಲಂಗಿ ತುರಿ ಕಳಿಸ್ರಿ ಅವನು ಮತ್ತೆ.
ಅಲ್ಲಲ್ಲಿ ಎರಡೂವರೆ ಬಚ್ಚಲ ಅಷ್ಟು ದೊಡ್ಡದೈತಾ ಏನು? ಒಂದು ಹದಿನೆಂಟು ಇಪ್ಪತ್ತು ಕೋಟಿ ಇರ್ಬೇಕು ಸ್ವಿಮ್ಮಿಂಗ್ ಪೂಲ್ ಅಂದ್ರೆ.
ಆರೂವರೆ ಎಕರೆ ಐತೆಪ್ಪ ಅದು ಒಂದ.
ಆರೂವರೆ ಎಕರೆ ಸ್ವಿಮ್ಮಿಂಗ್ ಪೂಲು ನೋಡ್ದ, ಆರೂವರೆ ಎಕರೆ ಸ್ವಿಮ್ಮಿಂಗ್ ಪೂಲು.
ಮತ್ತಾರು ಕೆಜಿ ಟಮಾಟೆ ಅಂತ.
ಸುಮ್ಮನೆ ಅಂದ್ರಲ್ಲೇ.
ಅಣ್ಣ ಅವಂಗ ಯಾಕೆ ಕೇಳ್ತಿಲ್ಲ, ಅವನು ಕ್ಯೂಟ್ ಲೊಟ್ಟೆ ಅದು.
ಅವನ್ ಬಿಡು, ಅವನ್ ಬಿಡು. ಆರೂವರೆ ಸ್ವಿಮ್ಮಿಂಗ್ ಪೂಲು ನೀ ಏನು ಮಿನಿ ಗೋವಾ ಮಾಡಿದಲ್ಲ ಅಲ್ಲಿ.
ಹಾ ಗೋವಾಕ್ ಹೋಗೋ ಅವಶ್ಯಕತೆನೇ ಇಲ್ಲ.
ಹಾ
ಅದ್ರಾಗ ಬಿದ್ದು ಉಳ್ಳಾಡಿ ಬಂದು ದಾಂಡಿ ಮಕ್ಕಂಬಿಟ್ರೆ ಸಾಕು, ಎಂತ ತುಡಿಗ್ಯಾರು ಬಂದು ಮೈ ಒತ್ತಿ ಮಸಾಜ್ ಮಾಡ್ತಿರ್ತಾರೆ.
ಬಾ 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 ಬಾ, ಎಂಟತ್ತು ಹುಡುಗಿಯರು ಬಂದು ಮೈ ಕೈ ಒತ್ತಾರಂತ.
ಅವನವನು ನಾಲ್ಕು ಕೆಜಿ ಉಳ್ಳಾಗಡ್ಡಿ, ನಾಲ್ಕು ಕೆಜಿ ಆಲೂಗಡ್ಡೆ ಅಂತಾನ.
ಏನಿಲ್ಲ ನಡಿ ದೋಸ್ತ.
ಅವನು
ಹಂಗಂದ ಮೇಲೆ ಲೇ ಇವತ್ತಿಲಿಂದ ನಾನು ನಿನ್ನ ದೋಸ್ತ, ನಾನು ದೋಸ್ತ.
ದೋಸ್ತ ಎದಕ್ಕೆ ದೋಸ್ತ?
ನಿನಗಿವು ಎಷ್ಟು ಇದ್ರು ಸೊಕ್ಕೆಲ್ಲ ಲೇ, ಬಟ್ಟೆ ನೋಡಿ ಎಂತ ಹಾಕೊಂಬಂದಿನಿ
ಏ ಅಣ್ಣ, ಇವು ಯೂನಿಫಾರ್ಮ್ ನಮ್ಮ ಹಂದಿ ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಇವು ಯೂನಿಫಾರ್ಮ್ ಹಾಕೊಂತೀವಿ ನಾವು.
ಇಂಥವು.
ಹಾ ಎದಕ್ಕೆ ದೋಸ್ತ?
ಬಾ ಬಾ ದೋಸ್ತ, ದೋಸ್ತ.
ಏ ಎದಕ್ಕೆ ದೋಸ್ತ?
ನಾ ನೀನು ನಾನು ದೋಸ್ತಿಕ ರೊಕ್ಕ ಆಟ ಕೊಡು, ಕುಡಿಯಕ್ಕೆ ಅಷ್ಟೇ ಬೇಡ.
ಎಲ್ಲಿ ದೋಸ್ತಿ? ಹೇ ಏ
ಏ ನೋಡಿ ದೋಸ್ತ.
ತಾನಾನ ತಾನ ತಾನಾನ ತಾನ ಆ ಆ ತಾನಾನ ತಾನ ತಾನಾನ.
ಲಂಗ ಹಾಕಿರೋ ಈ ತಡೆ, ಹಾರಾಡುವ ಜಡೆ, ನೀನೇ ನಮ್ಮ ವಂಶಕ್ಕೆ ಒಡೆ. ಕಡಲಂತ ಕಣ್ಣೋಲೆ ಮುಗಿಲಂತ ಮನದೋಲೆ, ಕಡಲಂತ ಕಣ್ಣೋಲೆ ಮುಗಿಲಂತ ಮನದೋಲೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರಿಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನಗಿಂತ ಗೆಳತಿಯಾಳೆ, ಪ್ರೀತಿಯ ಗೆಳೆತನ ತಾಳೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಊರ ಕೇಳೆ.
ಏಯ್ ಮಗನ ಏ ಸರಿಯಲೇ ನಿಮ್ಮವನು ಒಂಬಾಳೆ ಡಬ್ಗಾಳೆ ಮುಳ್ಳೆ ಅನ್ಕಂತ ಈಕಿ ನೋಡು ಮರಯ್ಯ, ಏಸಿದ್ರ ನನಗ ಇರ್ಲ ಅಂತಳ ಅವ.
ಹಿಡ್ಸೋದಲ್ಲ ನಂದು ಏನ ಮಾಡಿದ್ ನಾನು?
ಎಷ್ಟು ಮಂದಿ ಲವ್ ಮಾಡಕ್ಕೆ ನೀ ಅದನ್ನೆಲ್ಲ ಏನು ಅಯ್ಯೋ ನಿನ್ನ ಕುಣಿಯಾಗಿಟ್ಟು ಕುಣ್ಕಂತ ಬರ್ಲಿ ಹಂದಿ ಹಿಡಿಯವ.
ಅಂದಿಡಿ ಅವ ಆದ್ರೂ ಅವ ಸಾವ್ಕಾರದಾನ.
ಸಾವುಕಾರ ಕುಮಾರಳಕಿ ಬೇಡ.
ಹಾ. ಹಿಡಿತಾನೋ ಹಿತ ಮಂದಿ, ಹೊಡಿಲಿ ನಾಂದಿ. ಬಂದಾರೋ ಹಿತ ಮಂದಿ, ಅದರೊಳಗ ಇವ ತಿಂಡಿ. ನನ್ ಸ್ವಂತವನೇ, ನನ್ ತಂದವನೇ, ಹಂದಿ ಹಿಡಿಯಕ ಮೂರ್ತಿ ಮಸನೆ, ನನ್ನವನೇ ಎಂದಿಗೂ ನೀ.
ಮೌತ್ ನನಗೆ ಸಿಟ್ಟು ಬಂತು, ಕಚ್ಚ ಪಚ್ಚ ತಿಂದು ಇದಕ್ಕೆ ಹೋಗಿ ಬಂದ್ಬಿಡು ಮಗನ.
ಪೈಪಾಗೋದೆ ಪೈಪಾದೆ ನಾನು ಈಗ ಪೈಪಾದೆ.
ಯಪ್ಪ, ಪೈಪ್ ಅಲ್ಲಿ ನೀನು ಕೇಸಿಂಗ್ ಪೈಪ ನೋಡಪ್ಪ, ಅವನು ಸೊಂಡಿ ನೋಡ್ಲಿ, ಅವನು ಬಾದಾಮಿ ಮುಟ್ಟಿ ಹೊಳಿ ಬರಕತ್ತೈತಿ. ಇವನ ಕೈಯಾಗ ಏನ್ರ ಅಕ್ಕಿ ಸಿಕ್ಕಿಬಿಟ್ರ ನಾಲಿಗೆಗೆ ಟಚ್ ಆಗ್ಲಾರ್ದಂಗೆ ಹಂಗ ನುಂಗಿ ಬಿಡ್ತಾನ.
ಏಯ್ ಸರಿ ಹೇಳಿ ಅವತ್ತು ನನ್ನ ಮಗನ.
ನನ್ನ ಮೂಲೆ ನಾನು ತಿನ್ನೋದು ಗೊತ್ತಿಲ್ಲ ಅಲ್ಲಿ.
ಓ,
ಅವನ ಮೂಲಕ ಅವನ ತಿಂತಾನಂತ.
ಅದು ಹೆಂಗ ಸಾಧ್ಯ ಲೇ? ನಾನು ಜಗ್ಗಿಸ್ಕ ಅಪ್ಪ. ಏ, ಆಕಿ ನನ್ನ ಸಸಿ ನಂಗೆ ಟಾಟ ಮಾಡಿ ನಂಗೆ ಮುತ್ತು ಕೊಟ್ಟಗ ಹೋಗಲೇ.
ಆಕಿ ನನಗೆ ಸನಿ ಮಾಡ್ಯಾಳ.
ಹೇಳದ್ದ.
ಅಲ್ಲಿರ್ತೀನಿ, ಮೂಲಂಗಿ ಬೇರೆ ತೊಂಬ ಕೊಟ್ಟ ಹೋಗು ಅಂತ.
ಕಡಿತೀನಿ ನಿನ್ನ ಮೌನ ಕಡಿತೀನಿ.
ಏ ಅಣ್ಣ, ನೀವಿಬ್ರು ಬೇಕಾದ್ ಮಾಡಿದ್ರೆ ನಾ ಹೆದ್ರ ಮಗಲ್ಲ. ಆಕೆ ನನಗೆ ಸನ್ನಿ ಮಾಡಿ ಹೋಗಳ ಅಂದ್ಮ್ಯಾಗ ನಾನು ಆಕಿನ ಬಿಡ ಮಗನ ಅಲ್ಲ. ನಡುವೂರಾಗ ಕದತರ ಬೆಳೆಯಿ ಕಡತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಈ ಪಂಜಲಿಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾಡ್ನಾಗ ನನ್ನ ಬೈಕ್ ಅಂತ ಹೊಂಟಾನ ನೀವು.
ಎಲ್ಲಿ ಎಲ್ಲಿ ಎಲ್ಲಿ
ಏ ಬಾರಲೇ, ಓ ಬಾರಲೇ.
ಸರಿಯಾಗಿ ಖಾಲಿ ಮಾಡಿಬಿಟ್ಟಿದ್ವ ನಿಮ್ಮ ಮೌನ್. ಆಗ ಇರೋದು ಸ್ವಲ್ಪ ಇತ್ತು, ಅದನ್ನು ಖಾಲಿ ಮಾಡಿದ ಮಗ.
ನೋಡಿ, ಅವನು ಆಸ್ತಿ ಕಳ್ಕೊಂಡಂಗೆ ಮಾಡ್ತಾನೆ ಬೇಬರ್ಸ್ ಮಗ.
ಅವ್ನು ಯಾವನಾರ ಕೊಡ್ತಾರನ್ನೋ ರೊಕ್ಕ.
ಅವನು ಕೊಡೋದಿಲ್ಲ.
ಎಷ್ಟು ಬೇಕಲ್ಲ ನಿನಗ?
ಈಗ ನನ್ನ ದೋಸ್ತಿ ಮಾಡ್ಕೊ, ನಂಗೆ ಕೊಡಂತ ರೊಕ್ಕ ಕೊಡಲಿ ರೊಕ್ಕನ ರೊಕ್ಕ.
ಮೂರುವರೆ ಆತಲ್ಲ ಮತ್ತೇನು? ಎದಕ್ಕೆ ದೋಸ್ತಿಯ?
ಹಾಂ, ನಾನು ಅಂದಿಡಕ್ಕೆ ಬರ್ತೀನಿ ನಡಿ.
ಎದ್ರ ಸಂಬಂಧ ದೋಸ್ತಿ? ಅಂದಿಡಕ ದೋಸ್ತಿ ಚಾಲು.
ನಾಡಿ ದೋಸ್ತಿ ದೋಸ್ತಿ ಏನೇ ಬರಲಿ ಬಾ ಮನೆಗೆ ಹೋಗೋಣ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರಲಿ. ಅಲ್ಲ ದೋಸ್ತ, ಬಾಯ್, ನಾ ಇನ್ನೊಂದು ಮೂರ್ನಾಲ್ಕು ದಿವಸ ಈ ಊರಾಗ ಉಳ್ಕೋಬೇಕಾಗತ್ತ.
ಇರು,
ಅದಕ್ಕಾಗಿ ನನಗೊಂದು ಖರೀದಿ ಮನೆ ಕೇಳ್ತೇನೆ.
ಮೂರ್ನಾಲ್ಕು ದಿವ್ಸ ಖರೀದಿ ಮಾಡ ನನ್ನ ಮನಿ.
ಹೌದು.
ಏ ಹುಚ್ಚ ನನ್ನ ಮಗನ, ಇಲ್ಲಿ ಜಂತ ಮನಿ ಐತಿ ಬಾ ಖರೀದಿ ಮಾಡ್ಬಾ.
ಏ ಅಣ್ಣ, ಅದ್ರಾಗ ಹಂದಿ ಹೋಗಿಸ್ತೇನ.
ಮತ್ತು ನಿನಗೆ ಎಂಥದ್ದು ಬೇಕು?
ನನಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಎರಡು ಎಕರೆ ದಟ್ರ ಇರ್ಬೇಕು ಅದು ಮನೆ.
ಎರಡು ಎಕರೆ ಮನಿ.
ಹಾಂ.
ಈಗ ಇಲ್ಲಿ ಬಾ ಸಂಕ್ರಾಗೆಲ್ಲ ಎಲ್ಲಿ ಸಿಗೋದಿಲ್ಲ ಇಲ್ಲಿ.
ಇಲ್ಲ.
ಅಲ್ಲಿ ಬಾದಾಮಿಯಾಗ ಹೋಗಂಬಾ, ಆ ಬಸ್ ಸ್ಟ್ಯಾಂಡು ಡಿಪೋ ಕೆಡಿದ್ರೆ ಅಟ್ಟಾಕತ್ ಬಾ.
ಅಂದ್ರೆ ಮೆಟ್ಲೆ ಹೊಡಿಬೇಕನ ಅದು?
ಮತ್ತೆ ಎರಡೆರಡು ಎಕರೆ ಮನಿ ಬೇಕತ್ತೆ ಅಲ್ಲಿ ಹುಚ್ಚ ನನ್ನ ಮಗನ.
ಹೌದು, ನನ್ನ ಲೆವೆಲ್ ತಕ್ಕಂಗೆ ಕೇಳವ್ ನಾನು.
ತಾಡಲ್ಲಿ ಗೆಳೆಯ, ನಂದ ಮೂರು ಅಂಕದ ಮನಿ ಐತಿ. ಒಂದು ಅಂಕಂದಾಗ ನನ್ನ ಸೊಸೆ ಇರ್ತೈತಿ, ಒಂದು ಅಂಕದಾಗ ನಾ ಇರ್ತೀನಿ, ಲಾಸ್ಟಿಗೆ ನೀರು.
ಇದು ಸಸಿ ಅಂದಲ್ಲ, ಯಾರು?
ಈಗ ಹೋದಲ್ಲ ಸುಂದ್ರಿ ನನ್ನ ಸೊಸೆ, ನಮ್ಮ ಅಕ್ಕನ ಮಗಳು.
ಸುಂದ್ರಿ ನಿಮ್ಮ ಸಸಿ ನಿನ್ನ ಮನ್ಯಾಗ ಇರ್ತಾಳ? ಹಂಗಾರೆ ನಾನು ಅದ ಮನ್ಯಾಗ ಇರ್ತೀನಿ,
ಹಾಂ,
ನಾನು ಆ ಮನ್ಯಾಗ ಇರ್ತೀನಿ.
ಗೂಟ ಇಲ್ಲೇ ಕೆತ್ತಕತ್ತಿ, ಏನು ಕೆತ್ಕೊಂಡ ತಗೊಂಬಂದಿ?
ಅದಕ್ಕೆ
ಅದು ನನ್ನ ಮಗ, ನಾನು ಆ ಮನೆಗೆ ಇರ್ತೀನಿ ಅಂತ ಹಂಗಲ್ಲ ಅನ್ನಕೋಬೇಡ.
ನೀನ ಅಂದಲ್ಲೇ ಒಂದು ಅಂಕಣದಾಗ
ನೀನು ನಾನು ಗೆಳೆಯ ಅಂತ ನಂಬಿನಿ, ಮೋಸ ಮಾಡಬಾರ್ದು.
ಆ ಮಧ್ಯದ ಗೆಳೆಯ, ನಾ ಎದಕ್ಕೆ ಮೋಸ ಮಾಡಲಿ?
ಆ ಇದು ಗೆಳೆತನದೊಳಗೆ ಮೋಸ ಮಾಡೋದಿಲ್ರಿ. ನಡಿ, ಇವತ್ತಿನಿಂದ ದೋಸ್ತಿ ದೋಸ್ತಿ ಏನೇ ಬರಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರಲಿ.
ಸ್ನೇಹ ಸ್ನೇಹ ಪ್ರೀತಿಗೆ ಪ್ರೀತಿ, ಸ್ನೇಹ ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸೇದೆ ನೀನು ಸೇದೆ, ಲೋಕವೆಲ್ಲ ಬೆಳಕಿರಲಿ, ಹಾಡುವರು ಪ್ರೇಮ ನಗುವೆ. ನಾನು ಸೇದೆ ನೀನು ಸೇದೆ, ಲೋಕವೆಲ್ಲ ಬೆಳಕಿರಲಿ, ಹಾಡುವರು ಪ್ರೇಮ ನಗುವೆ. ಸ್ನೇಹ.